ಯಾಕೆ ಇವತ್ತ ನನ್ನ ಗಂಡ ಇನ್ನೂ ಬಂದೇ ಇಲ್ಲ? ಬರ್ತಾನ ಬರ್ತಾನಂತ ದಾರಿ ಕಾದ ಕಾದನ ಯಾಕೆ ಇನ್ನೂ ಬರತಿಲ್ಲ?
ಅಯ್ಯ, ಏನ್ ಮಾಡತ್ತಿ ಇಲ್ಲಿಂತ?
ಏನ್ ಮಾಡ್ಲರೇ, ನಿಮ್ಗೋಸ್ಕರ ಕಾಯ್ಕೊಂತ ಕುಂತಿದ್ನಿ. ನೀವು ಬರ್ತಾರೇನ ಬರ್ತಾರೇನ ಅಂತೇಳಿ ಬರ್ಲಿಲ್ಲಲ್ವ, ಅದಕ್ಕೆ ನೋಡಾಕಂತ ಇಲ್ಲಿ ಮಟ ಬರಾಕತ್ತೀನಿ. ನೀವ ಬಂದ್ರಿ ನೋಡ. ಯಾಕೆ ಲೇಟ್ ಆತು? ಎಲ್ಲಿಗೆ ಹೋಗಿದ್ರಿ?
ಎಲ್ಗಿಲ್ಲಲ್ಲ, ಹೊಲಕ್ಕ ನೀರ್ ಹಾಸಿ ಬರಾಕಂತ ಹೋಗಿದ್ನಿ. ಹೋದ್ನಿ, ನೀರ್ ಹಾಸಿನಿ, ಕೆಲಸ ಮುಗೀತು, ಬನ್ನಿ. ಹ್ಮ್, ಊಟ ಗೀಟ ಮಾಡಿದೇನ? ಹಂಗದಿಯಾ?
ಮಾಡ್ಬೇಕ್ರಿ, ಇನ್ನೂ ಮಾಡಿಲ್ಲ. ನೀವು ಬರ್ತಾರಂತೇಳಿ ಕಾಕೊಂತ ಕುಂತಿದ್ನಿ. ನೀವು ಬಂದ್ಮೇಲೆ ಇಬ್ರು ಕೂಡ ಮಾಡಿದ್ರಾತಂತೇಳಿ.
ಅಯ್ಯ, ಬಸ್ರತಿ ಉಣ್ಬೇಕಿಲ್ಲ? ನಂದು ಬರೋದು ಒಂದೊಂದ್ಸರಿ ಜಲ್ದಿ ಆಕತಿ, ಒಂದ್ಸರಿ ಲೇಟ್ ಆಗ್ತತಿ. ನೀ ಹಿಂಗೆ ಮಾಡಿದ್ರಿ ಹೆಂಗ? ಆರಾಮ್ ಊಟ ಮಾಡಿ ಮಲ್ಕೋಬೇಕು, ಇಲ್ಲ ಅಡ್ಡಾಡ್ಬೇಕು. ಅದನ್ನ ಬಿಟ್ಟು ನೀನು ಹಿಂಗೆ ಊಟ ಮಾಡ್ದ ಕುಂತ್ರೆ ಹೆಂಗ? ಹೊಟ್ಟೆಗಿರೋ ಮಗು ಹೆಂಗಿರ್ಬೇಕು?
ಗೀತಾ, ಗೀತಾ, ನಾನೇ ಜಲ್ದ ಬಂದಾನ.
ಅಯ್ಯೋ ಅಯ್ಯೋ, ನಿಮ್ಮ ಜಲ್ದ ಬಂದೇನೋ ಹಂಗಾರ. ನೀನು ಮಾತಾಡ್ತಾ ಕುಂದ್ರು, ನಾನು ಹೋಗಿ ಸ್ನಾನ ಮಾಡಿ ಬರ್ತೇನೆ.
ಆತ್ರಿ, ಹೋಗ್ರಿ. ಅಣ್ಣ ಈಗ ಬಂದ್ರನ? ನಾ ಬಂದಂತೆ ಹೋದ್ರನ ಒಳಗ? ಅಯ್ಯ ಹಂಗೇನಿಲ್ಲ, ಈಗ ಬಂದ್ರ ಸ್ನಾನ ಮಾಡ್ತಾರಂತ ಹೋದ್ರ. ಹ್ಞೂ ಬಾ, ಈಗ ಬಂದೇನ? ಏನು ಭಾಳ ದಿನ ಆತೆ ಮನೆ ಕಡೆ ಬಂದೇ ಇಲ್ಲ, ಹೆಂಗದಿ? ಆರಾಮದೇನ, ನೀ ಹೆಂಗದಿ? ಆರಾಮದೇನ? ಹ್ಞೂ ನಾನು ಆರಾಮದ ನೋಡ್ದೆ. ನಿಂಗೊಂದು ವಿಷಯ ಹೇಳ್ಬೇಕು. ನಾನು ಹೊಟ್ಟಿಲಿ ಅದಲ್ಲ ಇವಾಗ ಮೂರಾಗ ಬಿದ್ದೈತಿ, ಇನ್ನ ಎರಡು ತಿಂಗಳೈತಿ, ಮೂರಾಗ ಬೀಳ್ತತೆ. ಅಯ್ಯ ಹೌದನ, ಚಲೋ ಆತು ಬಿಡಂಗಾರ. ಹಂಗಾರ ಗುಡ್ ನ್ಯೂಸ್ ಕಟ್ಬಿಟ್ಟು ನೀನು. ಆದ್ರ ನನಗೊಂದು ವಿಷಯ ಹೇಳಕ್ ಬಂದಿನಲ್ಲ. ಹೌದು, ಅಣ್ಣ ಎಲ್ಲಿಗಿದ್ರಿ ಬೆಳಿಗ್ಗೆ? ಯಾಕೆ ಹಿಂಗೆ ಕೇಳತ್ತಿ? ಹೊಲಕ್ಕೆ ಹೋಗಿದ್ರಿ ನೀರು ಹಾಸಕ? ನೀ ಯಾಕೆ ಹಿಂಗೆ ಕೇಳಾಕತ್ತಿದಿ? ಏನಾತು? ಇಲ್ಲಲೇ, ಯಾಕೋ ನಂಗೆ ಅಣ್ಣ ಅಲ್ಲಿ ಹೊಲ್ದಾಗ ಅದು ಇವ್ರ ಮನೆ ಐತಲ್ಲ, ಅಲ್ಲಿಂದ ಬರೋದನ್ನ ನಾನು ನೋಡಿಲ್ಲ ಯಾರ್ದೋ ಜೊತೆ, ಅದಕ್ಕೆ ಕೇಳಿನಿ. ನೀನಾ ಕೇಳಿನಂತ ಈ ಕೆಲಸ ಅನ್ನಾಗ ಹೇಳಕ್ ಹೋಗ್ಬೇಡ ಮತ್ತೆ. ಆದ್ರೆ ನಾನು ಬರೋದನ್ನ ನೋಡಿನಿ. ಆಕಿ ಯಾರು ಇದ್ದಂಗಿದ್ಲಂದ್ರ ಯಾರೇ ಇದ್ದಂಗಿದ್ದಳಲ್ಲೇ, ನೆನಪ ಬರವಲ್ದು. ಆಕಿ ಇನ್ನೊಂದ್ಸಲ ನೋಡಿ ಗೊತ್ತಾಗ್ತೈತಂತ ಆಕಿ ಯಾರಂತೇಳಿ. ಏನು ಹೇಳತ್ತಿಲ್ಲ ನೀನು? ನನ್ನ ಗಂಡ ಬ್ಯಾರೆದಕ್ಕಿ ಜೊತೆನ? ಯಾರ್ಲೇಗಿ ಯಾರ್ಲೇಗಿ ಹೇಳಿ, ನನಗೆ ಮನ್ಸಿಗೆ ಒಂಥರ ಆಗತ್ತೈತಿ. ಮೊದಲ ಹೊಟ್ಟಿಲಿ ಬೇರೆ ಅದನು ಚಿಂತಿಗೆ ಮತ್ತು ಊಡ್ಸಿರಂಗಿಲ್ಲ, ಏನು ನಿದ್ದೆ ಬರಂಗಿಲ್ಲ ಕಣ್ಣಿಗೆ. ಹೇಳಿ. ಅಯ್ಯ ಗೊತ್ತಿದ್ದಿದ್ರೆ ಹೇಳಿದ್ರ ಕೇಳೇನು, ಆಕೆ ಯಾರಂತ ನನಗೆ ಗೊತ್ತಿಲ್ಲ. ನಾನು ಅಲ್ಲಿ ಹೊಲಕ್ಕೆ ಹೋಗಿದ್ನಿ, ಹೊಲದಿಂದ ಬರಾತಿದ್ನಿ. ಅಲ್ಲಿ ಹೊಲಕ್ಕೆ ಹೋಗಿದ್ರ ಅವ್ರು ಯಾವುದೋ ಒಂದು ಮುದ್ಗಿನ ಕರ್ಕೊಂಡ ಇಬ್ರು ಕೂಡಿ ಬರಾತಿದ್ರ. ಆಮೇಲೆ ಇವ್ರು ಈ ಕಡೆ ಹೋದ್ರ, ಅವರು ಆ ಕಡೆ ಹೋದ್ರ. ಆದ್ರೆ ಇಬ್ರು ಆ ರೂಮ್ನ್ಯಾಗ ಇದ್ರಲ್ಲಿ. ಅದ ನನಗೆ ಅನುಮಾನ ಬಂತ, ಅಯ್ಯೋ ನನ್ನ ಗೆಳತಿ ಜೀವನ ಹಾಳಾಗತ್ತನ, ಅದಕ್ಕೆ ಕೇರಾತ್ಕಪ್ಪ ಜ ಹೋಗಿ ಗೀತಾ ಹೇಳಿರ ಕೇಳ್ತಾ ಅನ್ನಾನಂತೇಳಿ ಬನ್ನಿ.
ಅಯ್ಯ ಬಿಡಂಗಿಲ್ಲ, ನಾನು ಕೇಳ್ತಾನ, ಆದ್ರೆ ನೀ ಹೇಳಿ ಅಂತ ಹೇಳಂಗಿಲ್ಲ. ಯಾರೋ ಒಬ್ರು ಹೇಳ್ಯಾರ ಅಂತ ಹೇಳ್ತಾನ. ಹ್ಞೂ ಬಿಡೋದಿಲ್ಲ ನಾನು. ಈ ನಾನು ಇಷ್ಟೆಲ್ಲ ಇಲ್ಲ ಅಂದ್ರೂ ಅವನ ಪ್ರೀತಿ ಮಾಡ್ಕೊಂಡು ಬಂದನ. ಆದ್ರೆ ಅವ ನನಗೆ ಮೋಸ ಮಾಡ್ತಾನಂದ್ರೆ ನಾ ಸುಮ್ಮನೆ ಇದ್ದೇನೆ? ಇಲ್ಲಲ್ಲಿ ಇರಂಗೇ ಇಲ್ಲ ನಾನು. ಅವನ್ ಮಾತ್ರ ಸುಮ್ಮನೆ ಬಿಡಂಗೇ ಇಲ್ಲ. ಮನಸ್ಸಿಗೆ ಭಾಳ ಬೇಜಾರಾಗೈತ್ಲಿ ನನಗೂ ಅದನ್ನ ನೋಡಿ. ಅದಕ್ಕೆ ನನ್ನ ಗತಿ ಜೀವನ ಹಾಳಾಗ್ಬಾರ್ದು ಅಂತೇಳಿ ಹೇಳಿರಾಯ್ತಂತ ಬನ್ಲಿ. ನಾ ಹೋಗ್ತಿರ್ಲೆ, ನೀನು ಅಣ್ಣನ ಕೇಳ್ಕೊ, ಅಳಾಕದು ಹೋಗ್ಬೇಡ, ಜೋರ್ ಜೋರ್ ಜಗಳ ಮಾಡಕ್ ಹೋಗ್ಬೇಡ್ರಿ. ಹಾಂ, ಗೊತ್ತಿದ್ದಿದ್ರೆ ಹೇಳಿನಷ್ಟೇ.
ಯಾರು ಬಂದಿರ? ಏನಾತು? ನೀನ್ ಯಾಕೆ ಹಂಗ ನಿಂತಿದ್ದಿ? ನಿಮ್ ಗೆಳತ್ ಬಂದಾಳಂದೆ, ಹೋದ್ಲನ್ ಜಲ್ಜ? ಅಯ್ಯ, ಯಾಕ ಏನಾತ? ಎದಕ್ ಅಳಾಕತ್ತಿದಿ? ಮಾತಾಡ. ಗೊಂಬೆ ಹಂಗ ನಿಂತ ಅಳಾಕತ್ರ ಏನಾತದ?
ನೀವು ನನ್ನಿಂದ ಏನು ಮುಚ್ಚಿಡತ್ರಿ? ನನಗೆ ಮೊದಲು ಹೇಳ್ರಿ, ನೀವು ನನ್ನಿಂದ ಏನು ಮುಚ್ಚಿಡಾಕತ್ತೀರಿ ಅಂತ ಹೇಳ್ರಿ.
ಅಯ್ಯ, ನಾನೇನ್ ಮುಚ್ಚಿಡ್ಲೆ? ನನ್ನ ಚಿನ್ನದಂತ ಗೊಂಬಿಗೆ ಏನಾರ ಮುಚ್ಚಿಡಕಾಕತ್ತೇನ? ಇದ್ದಿದ್ದೆಲ್ಲ ನಿನ್ ಮುಂದೆ ಹೇಳ್ತಾನಲ್ಲ, ಇನ್ನ ಏನ್ ಮುಚ್ಚಿಡೋದೈತಿ?
ಇಲ್ಲ, ನೀವೆಲ್ಲ ಸುಳ್ಳ ಹೇಳಕತ್ತಾರೆ. ನನ್ನಿಂದ ನೀವು ತುಂಬಾನೇ ವಿಷಯ ಮುಚ್ಚಿಟ್ಬಿಟ್ರಂತ ನನಗೆ ಈಗ ಗೊತ್ತಾಗತೈತಿ. ನಿಮಗೆ ನನ್ನ ಮೇಲೆ ಪ್ರೀತಿ ಇಲ್ಲೇನ? ನಾನು ನಿಮ್ಮನ್ನೇ ಅಂತ ಪರಿ ಇಷ್ಟಪಡ್ತೇನೆ, ಆದ್ರೆ ನಿಮಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲಲ್ಲ. ನನ್ನ ಮೇಲೆ ಪ್ರೀತಿ ಇದ್ದಿದ್ರೆ ನೀವು ಯಾಕೆ ಹಿಂಗೆ ದಿನ ನೀರು ಹಾಸಕ ಹೊಕ್ಕನು ಹೊಕ್ಕನು ನನ್ನ ಬಿಟ್ಟು ಹೋಗ್ತಿದ್ರಿ? ಬೇಕಾದಾಗ ಮಗಲ್ಗೆ ನಾನು ಬೇಕು, ಬ್ಯಾಡ ಅಂದಾಗ ನನ್ನ ಬಿಟ್ಟು ಬಿಡ್ತೀರಿ, ನೀರು ಹಾಸಕ್ಕೆ ಹೋಗ್ತೀರಿ. ನನಗೆ ಅನುಮಾನ ಬಂದೈತಿ ನೀವು ಅಲ್ಲೇನು ನಡ್ಸೀರಿ ಅಂತೇಳಿ.
ಅಯ್ಯೋ ಮಾರಯ್ಯ, ಈಕಿಗೆ ಯಾರು ಏನ್ ಹೇಳಿರು? ಈಕಿಗೆ ಯಾರು ಏನ್ ಹೇಳಿರು? ಈಕಿಗೆ ಹೆಂಗ್ ಗೊತ್ತಾತಿದೆಲ್ಲ? ಹ್ಮ್, ಯಾಕೇನಾರ ಯಾರೋ ಬಂದ ಅಂದಲ್ಲ, ಆಕೆ ಹೇಳಣ. ಆಕಿಗೇನ್ ಗೊತ್ತು? ನಮ್ಮನ್ ಯಾರು ನೋಡೇ ಇಲ್ಲಲ್ಲ. ಈಗ ಯಾಕೆ ಅಳಾಕತ್ತಾಳ? ಈಗಿನ ಹೆಂಗ್ ರಮಿಸೋದು? ಏನ್ ಹೇಳ್ಸೋದು ಈಕಿಗೆ? ಏನಾರ ಒಂದ್ ಸುಳ್ಳು ಹೇಳಿ ಈಗಿನ ರಮಿಸ್ಬೇಕು ನಾನು. ಇಲ್ಲ ಅಂದ್ರ ಸುಮ್ಮ ಜಗಳಾಡ್ಬೇಕಾಕತಿ. ಇಲ್ಲ ಚಿನ್ನ, ನನ್ನ ಮಾತು ಕೇಳ. ನಾನು ಅಂತದಿಲ್ಲ ಮಾಡ್ತೇನೇನ? ಗೊಂಬಿ ಅಂತ ನಿನ್ನಂತಕಿನ ಬಿಟ್ಟ ನಾನು ಯಾವಾಕಿನಾರ ನೋಡ್ತೇನೇನ? ಅದ್ ಹೆಂಗ್ ಹೇಳ್ತೀನಿ ನೀನು?
ಹಂಗಾಗಿದ್ರ ನೀನು ಯಾಕೆ ನೀರು ಹಾಸಕ್ಕೆ ಹೋಗಿದ್ದಿನ? ಯಾವಾಗಾರ ಒಂದಿನ ಅದು ಬೆಳಗಿನ ಟೈಮ್ ನನ್ನಂತೆಗೆ ಬರ್ತಿದ್ದಿ, ರಾತ್ರಿ ಮಾತ್ರ ನನ್ನಂತೆಗೆ ಇರಂಗೇ ಇಲ್ಲ. ಬರೀ ನೀರು ಹಾಸಾಕ ನೀರು ಹಾಸಾಕಂತ ಹೋಗಿದ್ದಿ. ದಿನ ನೀರು ಹಾಸೋದಿರ್ತದ ನಿನಗೆ. ನಾನು ಇಷ್ಟು ದಿನ ಕೇಳಬೇಕು ಕೇಳಬೇಕು ಅಂತ ಸುಮ್ಮನೆ ಇದ್ನಿ. ಇಂಥ ಒಂದ ಮನ್ಯಾಗ ನನ್ನೊಬ್ಬಕಿನ ಬಿಟ್ಟು ಹೋಗ್ತಿದ್ದಿ. ಅದು ಹೆಂಗಾರ ಮನಸ್ಸು ಬಂದಿತ್ತು ನಿನಗೆ? ಅಂದ್ರೆ ನಾನು ಹಿಂಗೆ ಇಷ್ಟನೇ ಇಲ್ಲ, ಅದಕ್ಕಾಗಿ ನೀನು ನನ್ನ ಬಿಟ್ಬಿಟ್ಟು ಹೋಗ್ತಿದ್ದಿ. ನನಗೆ ಇವಾಗ ಅರ್ಥ ಆಗತ್ತದ.
ಅಯ್ಯ, ಇವತ್ತು ಬೇರೆ ರಾಜ್ ಮನಿಗೆ ಬರ್ತಂದಾಳು. ಈಗ ನೋಡ್ರಿ ಇಂಥದ್ದೊಂದು ರಾಗ ತಕೊಂಡ್ ಕುಂತಾಳು. ಏನ್ ಮಾಡುದು ಮಾರಯ್ಯ? ಈಕೆ ಯಾಕೆ ಮನಿಗೆ ಬರ್ತಾನಂದ್ಲು? ಈಕೆ ಯಾಕೆ ಅಳಾಕತ್ತಾಳು? ಒಂದು ತಿಳಿವಲ್ತು ನನಗರ. ತಲೆ ಕೆಟ್ಟು ಹೋಗೈತಿ. ಇವ್ರಿಬ್ಬರು ನಡಕ ನನ್ನ ತಲಿ ನೂರಾ ಪಟ್ಟಿ ಆಗತತಿ.
ಯಾಕೆ ಸುಮ್ಮನೆ ನಿಂತ್ರಿ? ಮಾತಾಡಕ್ ಬರ್ವಲ್ತೇನ? ಹೆಂಗೆ ಮಾತು ಬಂದಾವು? ಏನೇ ನಡ್ಸಿರಲ್ಲ ನೀವು? ಏನಾರ ನಡೆಸಿದ್ರೆ ಯಾಕೆ ಹಿಂಗಿರ್ತಿದ್ರಿ? ಹೇಳ್ರಿ ನನಗೆ. ನನಗೆ ಇವತ್ತು ಉತ್ತರ ಕೊಡ್ಬೇಕು ನೀವು. ಏನ್ ಮಾಡಕತ್ತೀರಿ ಎಲ್ರು?
ಯಾರು ಬಂದಾರ ನಕ್ಕಿತ ನೋಡ, ಯಾರು ಬಂದಾರ ನೋಡಗ. ಅಯ್ಯೋ, ರಾಜಿ ತಾನಿ ಇದ್ದಂಗ ಐತಿ. ರಾಜಿ ಬಂದಾಳೇನು?
ನಾ ಯಾಕೆ ನೋಡ್ಲಿ? ಬೇಕಿದ್ರೆ ಹೋಗಿ ನೀವೇ ನೋಡ್ಕೋಗ್ರಿ. ನಾನ ಬೇಡದ್ಮೇಲೆ ಯಾರನ್ನ ತಗೊಂಡು ನಾನೇನು ಮಾಡಲಿ? ಐ ಗೀತಾರ, ಹೆಂಗದರಿ? ಆರಾಮದರೇನು? ಅಯ್ಯ, ನೀವ್ರಿ ಅಮ್ಮಾರ, ಬರ್ರಿ. ಹೆಂಗದರಿ? ಹಾಂ, ಆರಾಮದನ್ರಿ. ನೀವು ಹೆಂಗದರಿ? ಬರ್ರಿ ಬರ್ರಿ, ಅ, ಕುಂದ್ರಿ ಬರ್ರಿ. ನೀವು ಬಸರದರ ಅಂತ ಗೊತ್ತಾತ, ಅದಕ್ಕೆ ಮಾತಾಡ್ಸೋಗನಂತೆ ಬನ್ನಿ. ದವಾಖಾನಿಗೆ ದವಾಖಾನಿಗೆ ಹೋಗಿದ್ರೆ ಇಲ್ಲ? ಇನ್ನೂ ಹೋಗಿಲ್ರ ಅವರ. ಅವ್ರನ್ನ ಕರ್ಕೊಂಡು ಹೋಗ್ಬೇಕಂತ ಅನ್ನತ್ತಿದ್ನಿ, ಅವ್ರನ್ನೇ ಕೇಳಾತೀನಿ, ಯಾಕೆ ಲೇಟ್ ಆತು, ಯಾಕೆ ಮನೆಗೆ ಬರಲಿಲ್ಲ ಅಂತೇಳಿ. ಅಷ್ಟೊತ್ತಿಗೆ ನೀವೇ ಬಂದ್ರಿ. ಏನತ್ರಿ ಅವರ, ಏನಾರ ಬೇಕಾಗಿತ್ತರ? ಆ, ಕುಂದ್ರ ಬರ್ರಿ ಬರ್ರಿ ಅವರ, ಊಟ ಗೀಟ ಮಾಡತ್ರ ಬರ್ರಿ. ಇಲ್ಲ ಗೀತಾ, ಅದ ನಾನ ಇವರು ಇಲ್ಲ ಹೊಲಕ್ಕೆ ಹೋಗಿದ್ವಾ, ಇವರು ಅಲ್ಲೇ ಇದ್ರು ಹೊಲ್ದಾಗ. ಆ, ನಿನ್ನೆ ನೀರು ಹಚ್ಚಕ್ ಬಂದಿದ್ರಲ್ಲ, ಅಲ್ಲೇ ಇದ್ರ. ಅದಕ್ಕೆ ಬರುವಾಗ ಮಾತಾಡ್ಸ್ಕೊಂಡ ಬಂದಿದ್ದೆ ಅಂತ. ಇವಾಗ ನಾನ ಅವ್ರ ಸುದ್ದಿ ಗೊತ್ತಾತ್ಲ, ಅದಕ್ಕೆ ಮಾತಾಡ್ಸೋದ್ರಾತಂತ ಕೆಲಸ ಬಂದಿದ್ದು. ಅವ್ರು ಹೊರಗದಾರ, ಬರ್ತಾರಂತ. ನಡಿ ಕುಂದ್ರ, ಯಾಕೆ ನಿಂತಿದ್ದಿ? ಅಯ್ಯ ಅವರ, ನೀವು ಇಲ್ಲಿ ಮಟ ಯಾಕೆ ಬಂದ್ರಿ? ನೀನು ಅವರ ಅವರ ಅನ್ಬೇಡ ರಾಜಿ, ಏನ ಸಾಕು. ನಾವಿಬ್ರು ಹೊರಗ್ಯಾರದರು, ಆದ್ರೆ ಏನು ಅವರ ಅವರ ಇನ್ನ ನಮ್ಮ ಅತ್ತಿಗೆ ಆದ್ರೆ ಅಂದ್ರೆ ನಡೀತತಿ. ಏನು ನಮ್ಮ ಹೊಲ ಮಾಡ್ತಾರಂತಂದ್ರೆ ಅವರ ಗಿವರ ಎಲ್ಲ ಅನ್ಬೇಕನ? ಅದೆಲ್ಲ ಏನ್ ಬೇಕಾಗಿಲ್ಲ, ರಾಜಿ ಅಂತ ಕರಿ ಸಾಕು. ಆತ್ರಿ, ಅಕ್ಕ ಅಂತ ಕರಿತೇನ್ರಿ. ಮತ್ತೆ ರಾಜಿ ಅಂದ್ರೆ ಹೆಸರು ಕರಿಯಾಕ ಒಂಥರ ಮನ್ಸಿಗೆ ಇದಾಕತ್ರಿ, ಅದಕ್ಕೆ ಅಕ್ಕ ಅಂತ ಕರಿತೇನ್ರಿ. ಬರ್ರಿ ಕುಂದ್ರಿ ಬರ್ರಿ ಅಕ್ಕ. ಸರಿ ಸರಿ ಆತು, ನೀವು ಕುಂದ್ರಿ, ನೀರು ತೊಗೊಂಬರ್ತೇನಂತ್ರಿ.
ಮನಿ ಮಟನ ಬಂದಿಲ್ಲ, ಏನ ಏನಾರ ಮಾತಾಡ್ದಿತ್ತನ?
ನಿನ್ನ ಹೆಂಡತಿ ಹೆಂಗದಾಳ ಅಂತೇಳಿ ನೋಡ್ಬೇಕನ್ಸ್ತು, ಅದಕ್ಕೆ ಬಂದೀನಿ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಯಾಕೆ ಬರಬಾರ್ದೇನ ನಿಮ್ಮ ಮನೆಗೆ? ಹ್ಞೂ, ಯಾಕೆ ನಿನ್ನ ಹೆಂಡತಿ ನಾನು ನೋಡ್ಬಾರ್ದೇನ, ಎಷ್ಟು ಚಂದಳು ಚರಿದಾಳ ಅಂತೇಳಿ?
ಐ ಸೌಕರ, ಬರ್ರಿ ಸೌಕರ, ಕುಂದ್ರಿ. ಯಾಕೆ ನಿಂತದ್ರಿ, ಕುಂದ್ರಿ. ಹಾ, ಆತಾತು. ಹೆಂಗದೀಪ ರಮೇಶ? ಮತ್ತೆ ಎಲ್ಲಿ ನಿಮ್ಮ ಮನೆಯವ್ರು ಕಾನ್ವಸ್ವಾರು?
ಅನ್ನಾರ ಆರಾಮದರಿ? ಈಗ ಬಂದ್ರನ್ನ? ಬರ್ರಿ ಬರ್ರಿ ಕುಂತ್ರಿ, ತಗೋರಿ ನೀರು ತಗೋರಿ.